ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ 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 ಒಳ್ಳೊಳ್ಳೆ ಕಲರ್ ಸೀರೆಗಳಿದೆ. ಮಿಸ್ ಮಾಡಿಕೊಂಡ್ರೆ ನಿಜವಾಗ್ಲೂ ಈ ಕಾಂಬಿನೇಷನ್ ಸೀರೆ ಮತ್ತೆ ಸಿಗಲ್ಲ. ನಿಮ್ಗೇನಾದರೂ ಸೀರೆ ಬೇಕು ಅನಿಸಿದ್ರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಖಂಡಿತ ಆರ್ಡ್ರ್ ಕೊಟ್ಟರೆ ಬರೀ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ಒಂದೊಂದು ಸೀರೆನೂ ಒಂದೊಂದು ಕಲರ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೊಂದು ಸಣ್ಣ ಪುಟ್ಟ ಫಂಕ್ಷನ್ಗೂ ಉಟ್ಕೊಂಡು ಹೋಗ್ಬೋದು. ನಾನು ಇವಾಗ ಯಾವುದೂ ರೇಷ್ಮೆ ಸೀರೆ ತೊಗೊಳ್ತಾ ಇಲ್ಲ, ಪ್ರತಿಯೊಂದು ನಾನು ಈ ಥರದ್ದೇ ಸೀರೆ ತೊಗೊಳ್ತಾ ಇದ್ದೀನಿ. ಯಾಕಂದರೆ ನಮ್ಗೆ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ನಮಗೆ ಮುಗ್ದೋಗುತ್ತೆ. ಒಂದು ಮದುವೆಗೂ ಉಟ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಏನಂದರೆ ನಾವು ಈ ರೇಷ್ಮೆ ಸೀರೆ ಕಂಚಿ ಸೀರೆ ಎಲ್ಲ ಉಟ್ಕೊಂಡ್ರೆ ಎಷ್ಟೊತ್ತಪ್ಪ ಬಿಚ್ಚಾಕ್ತೀವಿ ಅಂತ ಆಗುತ್ತೆ. ಆದರೆ ಇದು ಹಾಗಾಗಲ್ಲ, ನಾವು ಎಷ್ಟೊತ್ತು ಉಟ್ಕೊಂಡ್ರೂ ನಮಗೇನು ಭಾರ ಅನಿಸಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡ್ಬೋದು. ತುಂಬ ಜನ ತೊಗೊಂಡಿದ್ದೀರಾ, ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದೀರಾ. ಒಬ್ರೊಬ್ರು ಮೂರು ಮೂರು ಸೀರೆ ಎರಡೆರಡು ಸೀರೆ ತೊಗೊಂಡು ತುಂಬ ಚೆನ್ನಾಗಿದೆ ಅಂತ ರಿಸಲ್ಟ್ ಕೊಡ್ತಾ ಇದ್ದೀರಾ. ತೊಗೊಳ್ತಿರೋರ್ಗೆಲ್ರಿಗೂ ಧನ್ಯವಾದ, ತೊಗೊಂಡಿರೋರಿಗೆ ತುಂಬ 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 ಧನ್ಯವಾದ ಹೇಳ್ತೀನಿ. ನಿಮ್ಗೆ ಯಾವುದಾದ್ರೂ ಸೀರೆ ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ನೀವು ಆರ್ಡ್ರ್ ಕೊಡ್ಬೋದು. ಈ ಆರೆಂಜು ಬ್ಲ್ಯಾಕ್ ಅಂತೂ ನಮ್ಮದು ತ್ರೆ ನಮ್ಮದೇ ಟ್ರೆಂಡ್ ಮಾಡ್ಕೊಂಬಿಟ್ಟಿದ್ದೀವಿ ಈ ಸೀರೆನ. ನೋಡಿ, ಒಂದೊಂದು ಸೀರೆನೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಮತ್ತು ಬೇಕು ಅನ್ಸಿದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಬರಲ್ಲ, ಅದಕ್ಕೆ ದಯವಿಟ್ಟು ವಾಟ್ಸಪ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.